ನಮಸ್ಕಾರ. ನಮ್ಮೆಲ್ಲರಲ್ಲೂ ಒಂದು ಅದ್ಭುತವಾದ ಸಾಮರ್ಥ್ಯ ಅಡಗಿರುತ್ತೆ ಅಲ್ವಾ? ಆದ್ರೆ ಆ ಸಾಮರ್ಥ್ಯವನ್ನ ವಾಸ್ತವಕ್ಕೆ ತರುವ ಶಕ್ತಿ ಇದೆಯಲ್ಲ, ಅದೇ ಪ್ರೇರಣೆ. ಕೆಲವೊಮ್ಮೆ ಈ ಪ್ರೇರಣೆ ಇದ್ದಕ್ಕಿದ್ದ ಹಾಗೆ ಮಾಯವಾಗ್ಬಿಡುತ್ತೆ. ನಿರಾಶೆ, ಗೊಂದಲ ಇವೆಲ್ಲ ಅದನ್ನ ಮಂಕಾಗಿಸುತ್ತೆ. ಹಾಗಾದ್ರೆ ಆ ಪ್ರೇರಣೆಯನ್ನ ಶಾಶ್ವತವಾಗಿ ನಮ್ ಜೊತೆ ಇಟ್ಕೊಳ್ಳೋದು ಹೇಗೆ? ಬನ್ನಿ, ಅದಕ್ಕೆ ಬೇಕಾದ ಹತ್ತು ಅದ್ಭುತ ತತ್ವಗಳನ್ನ ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ನಮ್ಮ ಈ ಚರ್ಚೆಯನ್ನ ಒಂದು ಮೂಲಭೂತ ಪ್ರಶ್ನೆಯಿಂದ ಶುರು ಮಾಡೋಣ. ನಮ್ಮಲ್ಲಿ ಎಷ್ಟೇ ಟ್ಯಾಲೆಂಟ್ ಇರಲಿ, ಎಷ್ಟೇ ಶಕ್ತಿ ಇರಲಿ, ಕೆಲವೊಮ್ಮೆ ನಮ್ಮ ಮೋಟಿವೇಶನ್ ಯಾಕೆ ದಿಢೀರಂತ ಕುಸಿದೋಗುತ್ತೆ? ಈ ಪ್ರಶ್ನೆಗೆ ಉತ್ತರ ಸಿಕ್ಕರೆ ಮುಂದಿನ ದಾರಿ ತುಂಬಾನೇ ಸುಲಭವಾಗತ್ತೆ. ನೋಡಿ, ತುಂಬಾನೇ ಪ್ರತಿಭಾವಂತರು ಕೂಡ ಕೆಲವೊಮ್ಮೆ ದಾರಿ ಕಾಣದೆ ಅಲ್ಲೇ ನಿಂತುಬಿಡ್ತಾರೆ. ಇದು ಬಹುತೇಕ ಎಲ್ರಿಗೂ ಆಗುವ ಅನುಭವ. ಆದ್ರೆ ಚಿಂತೆ ಬೇಡ, ಈ ಸಮಸ್ಯೆಯಿಂದ ಹೊರಬರಲು ಒಂದು ಸ್ಪಷ್ಟವಾದ ಹಂತ ಹಂತವಾದ ಮಾರ್ಗ ಇದೆ. ಅದನ್ನೇ ನಾವೀಗ ಒಂದೊಂದಾಗಿ ನೋಡೋಣ. ದೊಡ್ಡ ದೊಡ್ಡ ಕನಸು ಕಾಣೋದ್ರಲ್ಲಿ ತಪ್ಪೇನಿಲ್ಲ. ಆದ್ರೆ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಆ ಕನಸಿನ ಗಾತ್ರವೇ ನಮ್ಮನ್ನ ಹೆದರಿಸ್ಬಿಡುತ್ತೆ. ಉದಾಹರಣೆಗೆ ಮೌಂಟ್ ಎವರೆಸ್ಟ್ ಹತ್ಬೇಕು ಅನ್ನೋ ಕನಸು ಕೇಳೋಕೆ ಅದ್ಭುತವಾಗಿದೆ. ಆದ್ರೆ ಅದಕ್ಕೊಂದು ಸರಿಯಾದ ಪ್ಲಾನ್ ಇಲ್ಲ ಅಂದ್ರೆ ಅದು ಅಸಾಧ್ಯ ಅಂತ ಅನಿಸೋಕೆ ಶುರುವಾಗಿ ನಮ್ಮನ್ನ ಅಲ್ಲೇ ನಿಲ್ಲಿಸ್ಬಿಡುತ್ತೆ. ಹಾಗಾದ್ರೆ ಎವರೆಸ್ಟ್ನಂತಹ ದೊಡ್ಡ ಗುರಿಯನ್ನ ಮುಟ್ಟೋದು ಹೇಗೆ? ಉತ್ತರ ತುಂಬ ಸರಳ, ಸಣ್ಣ ಸಣ್ಣ ದೈನಂದಿನ ಹೆಜ್ಜೆಗಳಲ್ಲಿ. ಎವರೆಸ್ಟ್ ಹತ್ತಿದವರು ಯಾರೂ ಒಂದೇ ದಿನದಲ್ಲಿ ಶಿಖರದ ತುದಿಗೆ ಹೋಗಿಲ್ಲ. ಅವರು ಪ್ರತಿದಿನ ಕಠಿಣ ಟ್ರೈನಿಂಗ್, ಸಣ್ಣಪುಟ್ಟ ಬೆಟ್ಟಗಳನ್ನು ಹತ್ತಿ ಅಭ್ಯಾಸ, ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಒಂದು ಬಲವಾದ ಮಾನಸಿಕ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ನಮ್ಮ ಜೀವನದ ಗುರಿಗಳು ಇದೇ ರೀತಿ. ಸಣ್ಣ ನಿರಂತರ ಪ್ರಯತ್ನಗಳೇ ದೊಡ್ಡ ಯಶಸ್ಸಿಗೆ ದಾರಿ. ಓಕೆ, ಯಾವುದೇ ಕೆಲಸ ಶುರು ಮಾಡೋಕ್ಕೂ ಮುಂಚೆ ಅದಕ್ಕೆ ಬೇಕಾದ ಒಂದು ಮೈಂಡ್ಸೆಟ್ ರೆಡಿ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ನಾವು ಹೊರಗಿನ ಪ್ರಪಂಚದಲ್ಲಿ ಗೆಲ್ಲೋಕ್ಕೂ ಮುಂಚೆ ನಮ್ಮ ಮನಸ್ಸಿನೊಳಗೆ ಗೆಲ್ಬೇಕು. ಸರಿ, ಹಾಗಾದ್ರೆ ಆ ಗೆಲ್ಲುವ ಮನಸ್ಸನ್ನ ನಿರ್ಮಾಣ ಮಾಡೋದು ಹೇಗೆ? ನೋಡೋಣ ಬನ್ನಿ. ಇಲ್ಲಿ ಸ್ಕ್ರೀನ್ ಮೇಲೆ ಒಂದು ಸಂಖ್ಯೆ ಕಾಣಿಸ್ತಿದೆಯಲ್ಲ, ಅದನ್ನೊಮ್ಮೆ ನೋಡಿ. ಒಂದು ಸಾವಿರಕ್ಕೂ ಹೆಚ್ಚು. ಒಬ್ಬಾ, ಥಾಮಸ್ ಎಡಿಸನ್ ಬಲ್ಬ್ ಕಂಡುಹಿಡಿಯೋಕ್ಕೂ ಮುಂಚೆ ಇಷ್ಟು ಸಲ ಸೋತಿದ್ರು. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಅವರು ಒಂದೊಂದು ಸೋಲುನೂ ಅಂತ್ಯ ಅಂತ ಅಂದ್ಕೊಳ್ಳಿಲ್ಲ. ಬದಲಿಗೆ ಅದನ್ನೊಂದು ಪಾಠ ಅಂತ ತಿಳ್ಕೊಂಡ್ರು. ಅದಕ್ಕೆ ಸೋಲನ್ನ ನಾವು ನೋಡೋ ರೀತಿಯನ್ನೇ ಬದಲಾಯಿಸ್ಬೇಕು. ಸೋಲು ಅಂದ್ರೆ ಫುಲ್ ಸ್ಟಾಪ್ ಅಲ್ಲ, ಅದೊಂದು ಕಾಮ. ಪ್ರತಿ ಸಲ ಸೋತಾಗ್ಲೂ ಓಕೆ, ಈ ಪ್ರಯತ್ನದಲ್ಲಿ ಏನ್ ತಪ್ಪು ಮಾಡ್ದೆ, ಇದರಿಂದ ಏನ್ ಕಲಿಬೋದು ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಂಡ್ರೆ ಮುಂದಿನ ಹೆಜ್ಜೆ ಖಂಡಿತವಾಗಿಯೂ ಇನ್ನೂ ಚೆನ್ನಾಗಿರುತ್ತೆ. ನೆನ್ಪಿಡಿ, ಪ್ರತಿ ಸೋಲು ಯಶಸ್ಸಿಗೆ ಇನ್ನೊಂದು ಸ್ಟೆಪ್ ಹತ್ರ ಅಂತಾನೆ ಅರ್ಥ.
ಜೀವನದಲ್ಲಿ ನಾವು ಮಾಡುವ ಬಹುದೊಡ್ಡ ತಪ್ಪು ಅಂದ್ರೆ ನಮ್ಮನ್ನ ಬೇರೆಯವರ ಜೊತೆ ಕಂಪೇರ್ ಮಾಡ್ಕೊಳ್ಳೋದು. ಇದು ಅಸೂಯೆ, ನಿರಾಶೆ ಬಿಟ್ಟು ಬೇರೇನೂ ಕೊಡಲ್ಲ. ನಿಜವಾದ ಕಾಂಪಿಟೇಷನ್ ಇರಬೇಕಾಗಿದ್ದು ಬೇರೆಯವರ ಜೊತೆ ಅಲ್ಲವೇ ಅಲ್ಲ, ಅದು ನಿನ್ನೆಯ ನಮ್ಮ ಜೊತೆ. ನಿನ್ನೆಗಿಂತ ಇವತ್ತು ನಾನು ಬೆಟರ್ ಆಗಿದ್ದೀನಾ? ನಿನ್ನೆಗಿಂತ ಇವತ್ತು ಸ್ವಲ್ಪ ಜಾಸ್ತಿ ಕಲ್ತಿದ್ದೀನಾ? ಈ ಪ್ರಶ್ನೆಗಳು ಮಾತ್ರ ನಮ್ಮನ್ನ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗುತ್ತೆ. ನಮ್ಮ ಮನಸ್ಸಿನೊಳಗೆ ನಾವು ಆಡ್ಕೊಳ್ಳೋ ಮಾತುಗಳೇ ನಮ್ಮ ಹೊರಗಿನ ಪ್ರಪಂಚವನ್ನ ನಿರ್ಧರಿಸುತ್ತೆ. ಅಯ್ಯೋ, ಇದು ನನ್ನ ಕೈಲ್ ಆಗಲ್ಲ ಅಂತ ಮನಸ್ಸಿಗೆ ಹೇಳಿದ್ರೆ ಅದು ಅದನ್ನೇ ನಂಬಿ ಕೂರುತ್ತೆ. ಅದೇ ನನ್ನಿಂದ ಇದು ಖಂಡಿತ ಸಾಧ್ಯ ಅಂತ ದೃಢವಾಗಿ ನಂಬಿದ್ರೆ ಆ ಗುರಿ ಮುಟ್ಟೋಕೆ ಬೇಕಾದ ಶಕ್ತಿಯನ್ನ ಮನಸ್ಸೇ ನಮ್ಗೆ ಕೊಡುತ್ತೆ. ಅದಕ್ಕೆ ಹೇಳೋದು ಪಾಸಿಟಿವ್ ಥಿಂಕಿಂಗ್ ಯಶಸ್ಸಿನ ಮೊದಲ ಮೆಟ್ಟಿಲು ಅಂತ. ಯೋಚನೆ ಮಾಡಿ, ದೊಡ್ಡದಾಗಿ ಗಾಳಿ ಬೀಸಿದಾಗ ಮರಗಿಡಗಳೆಲ್ಲ ಅಲ್ಗಾಡ್ಬೋದು. ಆದ್ರೆ ಒಂದು ಬೆಟ್ಟ ಅದು ಅಲ್ಗಾಡ್ತಾ ಇಲ್ಲ ಅಲ್ವಾ? ನಮ್ಮ ಜೀವನದಲ್ಲಿ ಬರೋ ಕಷ್ಟಗಳು, ಸವಾಲ್ಗಳು ಆ ಗಾಳಿ ಇದ್ದ ಹಾಗೆ. ನಾವು ಧೈರ್ಯದಿಂದ ಒಂದು ಬೆಟ್ಟದ ಹಾಗೆ ಗಟ್ಟಿಯಾಗಿ ನಿಂತರೆ ಯಾವ ಸಮಸ್ಯೆಯೂ ನಮ್ಮನ್ನ ಅಲ್ಗಾಡ್ಸೋಕೆ ಸಾಧ್ಯ ಇಲ್ಲ. ಧೈರ್ಯವೇ ನಮ್ಮ ಅಸಲಿ ಶಕ್ತಿ. ಓಕೆ, ಒಂದು ಒಳ್ಳೆ ಮೈಂಡ್ಸೆಟ್ ರೆಡಿ ಆಯ್ತು. ಈಗ ಮುಂದಿನ ಹೆಜ್ಜೆ ಏನು? ಆ ಯೋಚನೆಗಳನ್ನ ಕೆಲ್ಸವಾಗಿ ಪರಿವರ್ತಿಸೋದು. ಇದಕ್ಕೆ ಬೇಕಾಗಿರೋದು ಒಂದೇ, ಶಿಸ್ತು. ಬನ್ನಿ, ನಮ್ಮ ಗುರಿಗಳನ್ನ ನಿಜವಾಗಿಸೋಕೆ ಬೇಕಾದ ಪ್ರಾಕ್ಟಿಕಲ್ ಹ್ಯಾಬಿಟ್ಸ್ ಬಗ್ಗೆ ಮಾತಾಡೋಣ. ನಾವು ಕಳೆದುಕೊಂಡ ದುಡ್ಡು, ಆಸ್ತಿ ಎಲ್ಲವನ್ನೂ ಮತ್ತೆ ಸಂಪಾದಿಸಬಹುದು. ಆದ್ರೆ ಸಮಯ ಅದು ಹಾಗಲ್ಲ. ಒಂದ್ಸಲ ಕಳೆದು ಹೋದ್ರೆ ಮುಗೀತು, ಅದು ಮತ್ತೆಂದೂ ವಾಪಸ್ ಬರಲ್ಲ. ಅದಕ್ಕಾಗಿಯೇ ಸಮಯ ನಮ್ಮ ಜೀವನದ ಅತ್ಯಮೂಲ್ಯವಾದ ಆಸ್ತಿ. ಪ್ರತಿದಿನದ ಕೆಲಸಗಳಿಗೆ ಒಂದು ಟೈಮ್ ಟೇಬಲ್ ಹಾಕೊಂಡು ಅದನ್ನ ಫಾಲೋ ಮಾಡಿದ್ರೆ ಸುಮ್ಮನೆ ಆಗೋ ಟೆನ್ಷನ್ ಕಡಿಮೆಯಾಗಿ ಸಾಧನೆ ಜಾಸ್ತಿಯಾಗತ್ತೆ. ಸೆಲ್ಫ್ ಡಿಸಿಪ್ಲಿನ್ ಅಂದ್ರೆ ಏನೋ ದೊಡ್ಡ ರಾಕೆಟ್ science ಅಲ್ಲ, ಅದು ಸಣ್ಣ ಸಣ್ಣ ದೈನಂದಿನ ಅಭ್ಯಾಸಗಳಿಂದಾನೇ ಶುರುವಾಗೋದು. ಪ್ರತಿದಿನ ಒಂದೇ ಟೈಮಿಗೆ ಏಳೋದು, ಓದಕ್ಕೆ ಎಕ್ಸಸೈಸಿಗೆ ಅಂತ ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳೋದು, ಮತ್ತೆ ಮೊಬೈಲು, ಟಿವಿ ಅಂತ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದನ್ನ ನಿಲ್ಸೋದು. ಈ ಚಿಕ್ಕ ಚಿಕ್ಕ ಅಭ್ಯಾಸಗಳೇ ಶಿಸ್ತುಬದ್ಧ ಜೀವನಕ್ಕೆ ಫೌಂಡೇಶನ್. ನಮ್ಮ ಕನಸುಗಳು ಮನಸ್ಸಿನಲ್ಲಿರೋವರೆಗೂ ಅವು ಬರೀ ಯೋಚನೆಗಳಷ್ಟೇ. ಆದ್ರೆ ಅದನ್ನ ಒಂದು ಪೇಪರ್ ಮೇಲೆ ಬರ್ದಿಟ್ಟಾಗ ಅದಕ್ಕೊಂದು ಶಕ್ತಿ ಬರುತ್ತೆ ಗೊತ್ತಾ? ಬರ್ದಿಟ್ಟ ಗುರಿಗಳು ನಮ್ಮ ಕಣ್ಣಿಗೆ ಕಾಣಿಸ್ತವೆ, ಅವು ಪ್ರತಿದಿನ ನಮ್ಮ ಜವಾಬ್ದಾರಿಯನ್ನ ನೆನಪು ಮಾಡ್ತವೆ, ಮತ್ತೆ ನಮ್ಮನ್ನ ಮೋಟಿವೇಟ್ ಮಾಡ್ತಾನೆ ಇರ್ತವೆ. ಇದು ತುಂಬಾ ಸಿಂಪಲ್ ಆದ್ರೂ ತುಂಬಾನೇ ಪವರ್ಫುಲ್ ಟೆಕ್ನಿಕ್. ಸರಿ, ಮೈಂಡ್ಸೆಟ್ ಆಯ್ತು, ಶಿಸ್ತು ಬಂತು. ಇದರ ಜೊತೆಗೆ ನಮ್ಮ ಯಶಸ್ಸಿಗೆ ಸಪೋರ್ಟ್ ಮಾಡುವಂಥ ಒಂದು ವಾತಾವರಣ ಕೂಡ ಅಷ್ಟೇ ಮುಖ್ಯ ಅಲ್ವಾ? ದೀರ್ಘಕಾಲದ ಯಶಸ್ಸಿಗೆ ಹೆಲ್ಪ್ ಮಾಡುವ ಆ ಹೊರಗಿನ ಅಂಶಗಳು ಯಾವುವು ಅಂತ ಈಗ ನೋಡೋಣ. ನಾವು ಎಷ್ಟೇ ದೊಡ್ಡ ಯಶಸ್ಸು ಗಳಿಸಿದ್ರೂ ಅದನ್ನ ಎಂಜಾಯ್ ಮಾಡೋಕೆ ಆರೋಗ್ಯನೇ ಚೆನ್ನಾಗಿಲ್ಲ ಅಂದ್ರೆ ಎಲ್ಲವೂ ವೇಸ್ಟ್, ನಿಜ ತಾನೇ? ದೈಹಿಕ ಮತ್ತು ಮಾನಸಿಕ ಆರೋಗ್ಯವೇ ನಮ್ಮೆಲ್ಲ ಕನಸುಗಳ ಅಡಿಪಾಯ. ಪ್ರತಿದಿನ ಸ್ವಲ್ಪ ವ್ಯಾಯಾಮ, ಯೋಗ, ಧ್ಯಾನ ಮತ್ತೆ ಒಳ್ಳೆ ಊಟ, ಇವುಗಳಿಲ್ಲದೆ ಬೇರೆ ಯಾವ ಸಾಧನೆಗೂ ಬೆಲೆ ಇಲ್ಲ. ಒಂದು ಮಾತಿದೆ, ನಾವು ಯಾರ ಜೊತೆ ಜಾಸ್ತಿ ಸಮಯ ಕಳೆಯುತ್ತೇವೆಯೋ ಅವರಂತೆಯೇ ಆಗುತ್ತೇವೆ ಅಂತ.
ಯಾವಾಗ್ಲೂ ಮೋಟಿವೇಟೆಡ್ ಆಗಿರೋ, ಕಷ್ಟಪಟ್ಟು ದುಡಿಯೋ ಜನರ ಜೊತೆ ಇದ್ರೆ ಅವರ ಪಾಸಿಟಿವ್ ಎನರ್ಜಿ ನಮ್ಮ ಮೇಲೂ ಪ್ರಭಾವ ಬೀರುತ್ತೆ. ಅದೇ ನೆಗೆಟಿವ್ ಆಗಿ ಮಾತಾಡೋರ ಜೊತೆ ಇದ್ರೆ ನಮ್ಮನ್ನೂ ಕೆಳಗೆ ಎಳೆಯುತ್ತಾರೆ. ಹಾಗಾಗಿ ನಮ್ಮ ಬೆಳವಣಿಗೆಗೆ ಹೆಲ್ಪ್ ಮಾಡುವಂತಹ ಜನರ ಜೊತೆ ಇರೋದು ತುಂಬಾನೇ ಮುಖ್ಯ. ಇಷ್ಟೊತ್ತು ನಾವು ಮಾತಾಡಿದ ಎಲ್ಲ ತತ್ವಗಳನ್ನು ಒಟ್ಟುಗೂಡಿಸಿ ಯಶಸ್ಸಿಗಾಗಿ ಒಂದು ಕಂಪ್ಲೀಟ್ ಮತ್ತೆ ಪವರ್ಫುಲ್ ಫಾರ್ಮುಲಾವನ್ನು ನೋಡುವ ಸಮಯ ಬಂದಿದೆ. ಇದುವೇ ನಮ್ಮ ಈ ಇಡೀ ಚರ್ಚೆಯ ಅಂತಿಮ ಮತ್ತು ನಿರ್ಣಾಯಕವಾದ ಸಂದೇಶ. ಕೊನೆಯದಾಗಿ ನಾವೆಲ್ಲರೂ ನೆನಪಿಡಲೇಬೇಕಾದ ಒಂದು ಮುಖ್ಯವಾದ ವಿಷಯ ಇದು. ನಮ್ಮನ್ನ ತಡೆಯೋದು ಹೊರಗಿನ ಯಾವ ಶಕ್ತಿಯೂ ಅಲ್ಲ, ನಮ್ಮ ಮನಸ್ಸಿನೊಳಗೆ ಇರುವ ಸಂಶಯ. ಆ ಅನುಮಾನದ ಗೋಡೆಯನ್ನ ಒಡೆದು ನಿಂತ್ರೆ ಸಾಧನೆಯ ದಾರಿ ತಾನಾಗೇ ಓಪನ್ ಆಗುತ್ತೆ. ಹಾಗಾದ್ರೆ ನಮ್ಮ ನಿಜವಾದ ಲಿಮಿಟ್ ಯಾವುದು? ಯೋಚಿಸಿ.